Good morning friends, ನನ್ನ ಒಂದು ಫ್ರೈಡೆ ಪೂಜೆ ಇದು, ಶುಕ್ರವಾರದ ಪೂಜೆ. ನಾನು ಇದೇ ಥರ ಶುಕ್ರ ಶುಕ್ರವಾರ ನೋಡಿ, ವಿಶೇಷ ದಿನಗಳಾಗಲಿ ಶುಕ್ರವಾರ ಆಗಲಿ ನಾನು ಪೂಜೆ ಈ ಥರ ಮಾಡ್ಕೊತೀನಿ. ಅಮ್ಮನಿಗೆ ವೀಳ್ಯದೆಲೆ, ಅಡಿಕೆ ಮತ್ತು ಕಡಲೆ ಸಕ್ಕರೆ ಇಟ್ಟಿದ್ದೀನಿ ಇವತ್ತು. ನೋಡಿ, ಈ ಥರ ಇರುತ್ತೆ ನನ್ನ ದಿನಾಚರಿ, ಅಂದರೆ ದಿನ ಪೂಜೆ ನಾನು ಇದೇ ಥರನೇ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಹುಣ್ಣಿಮೆ ಅಮಾವಾಸ್ಯೆಗೆ ನಾನು ಕಳಸನ ತೆಗೆದು ಮತ್ತೆ ಹೊಸ ಕಳಸನ ಇಟ್ಕೊತೀನಿ. ಅಂದರೆ ತೊಳೆದು ಎಲ್ಲ ಮತ್ತು ವೀಳ್ಯದೆಲೆ, ಅಡಿಕೆ ಏನೇನು ಬೇಕೋ ಅದರಲ್ಲಿ ಎಲ್ಲ ಹಾಕಿಬಿಟ್ಟು ಕಳಸ ಉಟ್ಕೊಂಡು ಈ ಥರ ಅಮ್ಮನ ಪೂಜೆ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ನೋಡಿ, ಇದು ತಿಮ್ಮಪ್ಪ ಮತ್ತು ಅದರ ಕೆಳಗೆ ಕುಬೇರ, ಅಂದರೆ ಕಾಯಿನ್ ಇಟ್ಟಿದ್ದೀನಿ. ಕುಬೇರನಿಗೆ ಚೇಂಜನ್ನ ಹೋಲಿಸ್ತೀವಿ, ಅಂದರೆ ಚಿಲ್ಡ್ರನ್ನ ಹೋಲಿಸ್ತೀವಲ್ವ, ಸೊ ಹಾಗಾಗಿ ನಾನು ನೂರ ಒಂದು ಕಾಯಿನ್ನ, ಐದು ರೂಪಾಯಿ ಕಾಯಿನ್ನ ಇಟ್ಕೊಂಡು ಇಲ್ಲಿ ಪೂಜೆ ಮಾಡ್ಕೊಳ್ತೀನಿ. ಹಾಗೆ ತಿಮ್ಮಪ್ಪ ಅಷ್ಟಲಕ್ಷ್ಮಿಯರೇ ಇದ್ದಾರೆ, ಹಾಗೆ ಲಕ್ಷ್ಮಿ. ಇದು ಗೊರವನಹಳ್ಳಿಗೆ ಹೋದಾಗ ನಾನು ತೊಗೊಬಂದಿರೋ ಬಳೆ ನೋಡ್ತಾ ಇರ್ಬೋದು. ಇದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಹೋದರೆ ಯಾರೇ ಆಗಲಿ ಗೊರವನಹಳ್ಳಿಗೆ ಹೋದಾಗ ತೊಗೊಂಬನ್ನಿ, ಪೂಜೆ ಮಾಡ್ಕೊಳ್ಳಿ. ಮತ್ತು ಏಕಾಕ್ಷ ಇದು ಮೂರು ಇಡಬೇಕಂತಾರೆ, ಆ್ಯಕ್ಚುಲಿ ನಾನು ಒಂದೇ ಇಟ್ಕೊಂಡಿದ್ದೀನಿ. ಮತ್ತು ಇದು ಮಂಚಲಮ್ಮನ ಒಂದು ಬಳೆ, ಇಲ್ಲಿ ಮಡ್ಲಕ್ಕಿ ಸೀರೆ ಕೊಟ್ಟಾಗ ನನಗೆ ಕೊಟ್ಟಿದ್ದರು. ಇದು ಈ ಥರ ಗೊತ್ತಲ್ಲ, ಅಮ್ಮನಿಗೆ ಯಾವಾಗಲೂ ಇಡೋದು ಈ ಥರ ನಾನು. ಹಾಗೆ ಇದರಲ್ಲಿ ಕಮಲದ ಬೀಜ, ಇದು ಗಂಧ, ಶ್ರೀಗಂಧ, ಈ ಥರ ಒಂದು ಇಟ್ಕೋಬೇಕಂತೆ ಫ್ರೆಂಡ್ಸ್. ಹಾಗಾಗಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ತೆಗೆದುಬಿಟ್ಟು ನಾವು ಅಮ್ಮನಿಗೆ ಆಗಲಿ ದೇವರುಗಳಿಗೆ ಇಟ್ ಇಡಬೇಕು ಶ್ರೀಗಂಧನ. ನೋಡಿ, ನೋಡ್ತಾ ಇರ್ಬೋದು. ಕೌಡೆ, ಗೋಮತೆ ಚಕ್ರ, ಕಮಲದ ಬೀಜ ಎಲ್ಲ ಒಂದರಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ವಿಘ್ನೇಶ್ವರ ನೋಡಿ. ಹಾಗೆ ಜೇನುತುಪ್ಪ ಫ್ರೆಂಡ್ಸ್, ಇದು ಇಟ್ಕೋಬೇಕು, ತುಂಬ ಒಳ್ಳೆಯದು ಜೇನುತುಪ್ಪ. ಹಾಗಾಗಿ ನಾನು ನೋಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಅರಿಶಿಣ ಕುಂಕುಮ, ಇದು ಆ್ಯಕ್ಚುಲಿ ಅರಿಶಿಣದಲ್ಲಿ ನೋಡ್ತಾ ಇರ್ಬೋದು. ಇದು ಬುಗುಡಿ ಫ್ರೆಂಡ್ಸ್, ಗೊತ್ತಲ್ವಾ, ನೋಡಿಸ್ತೀನಿ ನೋಡಿ. ಈ ಥರ ಎರಡು ಸಿಕ್ಕಿದೆ, ಅಂದರೆ ಸಿಕ್ಕಿದೆ ಅಂದರೆ ಬನ್ನಿ ಪೂಜೆ ನಮ್ಮ ಮನೆ ಹತ್ರ ಮಾಡಬೇಕಾದ್ರೆ ಅಲ್ಲಿ ನನ್ನ ಕಾಲಲ್ಲಿ ಚುಚ್ಚಂಗಾಯಿತು. ಅಲ್ಲಿ ನೋಡಿದ್ರೆ ಇದು ಬುಗುಡಿ ಫ್ರೆಂಡ್ಸ್, ನನಗೆ ಸಿಕ್ತು ಎರಡು ಬುಗುಡಿ ಕಳಸ ಅಂತಾರೆ ಅದನ್ನು, ಮುತ್ತೈತನ. ಶುಕ್ರವಾರನೇ ನನಗೆ ಹುಣ್ಣಿಮೆ ದಿನ ಸಿಕ್ಕಿರೋದು. ಸೊ ಕೇಳಿಸಿದ್ರೆ ಒಳ್ಳೆಯದಾಗುತ್ತೆ, ಪೂಜೆ ಮಾಡ್ಕೊಳ್ಳಿ ಅಂದರು. ಹಂಗಾಗಿ ಇದರಲ್ಲೇ ಹಾಕ್ಕೊಂಡು ಪೂಜೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಆಮೆ, ಆಮೇಲೆ ಎರಡು ಕಂಬದ ದೀಪ, ಮತ್ತು ಇಲ್ಲಿ ಚಾಮುಂಡೇಶ್ವರಿ ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ.
ಕಾಯಿನ್ ಗೊತ್ತಲ್ವಾ, ಫೈವ್ ರುಪೀಸ್ ಕಾಯಿನ್ ಅದು ಫ್ರೆಂಡ್ಸ್. ಚಾಮುಂಡೇಶ್ವರಿ ಮತ್ತು ಲಕ್ಷ್ಮೀ ಅಮ್ಮ, ವಿಘ್ನೇಶ್ವರ ಇಲ್ಲಿ ಪ್ರಸಾದಕ್ಕೆ ಇಟ್ಟಿರೋದು. ಹಾಗೆ ಇದು ಕಾಮಾಕ್ಷಿ ದೀಪ ಮತ್ತು ಎರಡು ಆನೆಗಳು ನೋಡ್ತಿರಲ್ಲ. ಮತ್ತು ಇದು ಅಮ್ಮನಿಗೆ ತಾಳಿ ಸರ ನೋಡಿ. ಇದು ಮೂಗುತಿ ಮತ್ತು ಮುಖವಾಡ, ಬಳೆ. ಇಲ್ಲಿ ಸರಸ್ವತಿ. ಮತ್ತು ಈ ಕಡೆ ಕಾಶಿಯಿಂದ ನನಗೆ ಗಿಫ್ಟ್ ಕೊಟ್ಟಿರೋದು ಫ್ರೆಂಡ್ಸ್. ಇದು ನಮ್ಮ ಮನೆಯವರು ಕೊಲೀಗ್ಸ್ ಇದು ಗಿಫ್ಟ್ ಕೊಟ್ಟಿರೋದು, ಅನ್ನಪೂರ್ಣೇಶ್ವರಿ ಅಮ್ಮ. ಮತ್ತು ಇಲ್ಲಿ ಶಿವ, ಗೋಮಾತೆ ಮತ್ತು ರುದ್ರಾಕ್ಷಿ, ಕಾಯಿನ್ ಫ್ರೆಂಡ್ ಅದು ಚಾಮುಂಡಿ ಅಮ್ಮ. ಇಲ್ಲಿ ಮತ್ತೆ ಅನ್ನಪೂರ್ಣೇಶ್ವರಿ ತಾಯಿ ಇದ್ದಾರೆ ನೋಡಿ. ಹಾಗೆ ಆ ಕಡೆ ಆಂಜನೇಯ ಮತ್ತು ಗೊರವನಹಳ್ಳಿ ಮಹಾಲಕ್ಷ್ಮಿ. ಇಲ್ಲಿ ನಮ್ಮ ಮನೆಯವ್ರು ಶಿರ್ಡಿಗೆ ಹೋದಾಗ ಶಿರ್ಡಿ ಸಾಯಿಬಾಬಾ ಮತ್ತು ಎಲ್ಲ ಯಂತ್ರಗಳಿರುವ ಒಂದು ನೋಡಿ ಈ ಥರ ಫ್ರೇಮ್. ಮತ್ತು ನನ್ನ ಮಗಳಿಗೆ ವಿದ್ಯಾಭ್ಯಾಸ ಮಾಡಿಸಿದ್ವಿ ಫ್ರೆಂಡ್ಸ್ ಶೃಂಗೇರಿಯಲ್ಲಿ. ಶೃಂಗೇರಿ ಶಾರದಾಂಬೆ ಫೋಟೋನ ಫ್ರೇಮ್ ಮಾಡಿಸಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನೋಡ್ತಾ ಇರ್ಬೋದು ಸತ್ಯನಾರಾಯಣ ಸ್ವಾಮಿ ಮನೆಯಲ್ಲಿ ಇರಲೇಬೇಕಂತೆ ಫ್ರೆಂಡ್ಸ್, ಇಟ್ಕೊಳ್ಳಿ. ಮತ್ತು ಅಲ್ಲೇ ಗೊರವನಹಳ್ಳಿ ಮಹಾಲಕ್ಷ್ಮಿ ಅಮ್ಮ ಮತ್ತು ವಿಷ್ಣು ಪಾದನೂ ಇರಬೇಕಂತೆ ಮನೆಯಲ್ಲಿ. ಸೊ ನೋಡಿ ವಿಷ್ಣು ಪಾದ. ಮತ್ತು ಗೊತ್ತಲ್ವ ಇದು ಮಜ್ಜಿಗೆ ಮಾಡೋದು, ಇದೂ ನಾರಾಯಣ ಸ್ವಾಮಿಗೆ ತುಂಬ ಇಷ್ಟ ಮತ್ತು ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ ಥರ ಇಟ್ಕೊಂಡಿದ್ದೀನಿ ನಾನು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಮಂತ್ರಾಲಯದಲ್ಲಿ ನಾನು ತೊಗೊಂಡಿರೋ ಫೋಟೋ ರಾಯರದು ಮತ್ತು ಆಂಜನೇಯ ಗೋಮಾತೆ ಇರೋದು ನೋಡಿ. ನಾವು ತುಂಬ ನಡ್ಕೊತೀನಿ ರಾಯರಿಗೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ಇಲ್ಲಿ ಅಯೋಧ್ಯದಲ್ಲಿ ತಂದಿರೋ ಬಲ ಬಾಲರಾಮನ ಬಲರಾಮನ ಫೋಟೋ. ಮತ್ತು ಇದು ನಮ್ಮ ಫ್ರೆಂಡ್ ಕೊಟ್ಟಿರೋದು, ಶಿರಡಿಗೆ ಹೋಗಿದ್ರಂತೆ ತಂದು ಕೊಟ್ಟಿರೋದು ಶಿರಡಿ ಸಾಯಿಬಾಬಾ. ಮತ್ತು ಇದು ನೀರನ್ನು ಪ್ರಸಾದಕ್ಕೆ ಯಾವಾಗಲೇ ಆಗಲಿ ನೀರನ್ನು ಇಡಬೇಕು ಫ್ರೆಂಡ್ಸ್, ಹಾಗಾಗಿ ಬೆಳ್ಳಿ ಚೊಂಬು ಇದು ಚಿಕ್ಕದೊಂದು. ಇದು ಕಡಲೆ ಸಕ್ಕರೆ. ಮತ್ತು ಇದು ನಮ್ಮ ಸಿಸ್ಟರ್ ಕೊಟ್ಟಿರೋದು ಗೋಮಾತೆ. ಇಲ್ಲಿ ನೋಡಿ ಪಂಚಲೋಹದ ಗೋಮಾತೆ ಮತ್ತು ತುಳಸಿ ಮಾತೆ ಮತ್ತು ರಾಯರು ವಿಗ್ರಹ ಚಿಕ್ಕದೊಂದು ಅಭಿಷೇಕಕ್ಕಂತಲೇ ನಾನು ಇಟ್ಟಿರೋದು ರಾಯರದು, ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನೋಡಿ ನಮ್ಮನೇಲಿ ಈ ಥರ ಇದ್ದಾರೆ ರಾಯರು. ಯಾವಾಗಲೇ ಆಗಲಿ ಕಂಬದ ದೀಪ ಇಟ್ಕೊಳ್ಳಿ ಫ್ರೆಂಡ್ಸ್, ಒಳ್ಳೆಯದಾಗುತ್ತೆ ನೋಡಿ.
ಮತ್ತು ನಮ್ಮ ಮನೆ ದೇವರು ಜಗಳೂರಜ್ಜ ಸ್ವಾಮಿ. ನೋಡಿ, ಇದು ಧರ್ಮಸ್ಥಳದಲ್ಲಿ ತಂದಿರೋದು ಫ್ರೆಂಡ್ಸ್. ಮಕ್ಕಳಿರೋ ಮನೆಯಲ್ಲಿ ದಕ್ಷಿಣಮೂರ್ತಿಯನ್ನು ಇಟ್ಕೋಬೇಕಂತೆ, ಹಾಗಾಗಿ ಅಲ್ಲಿ ತೊಗೊಂಬಂದಿದ್ದು. ದಕ್ಷಿಣಕ್ಕೆ ಇಟ್ಟು ಪೂಜೆ ಮಾಡ್ಕೋಬೇಕು ಫ್ರೆಂಡ್ಸ್, ದಕ್ಷಿಣಮೂರ್ತಿ ಸ್ವಾಮಿ. ನೋಡಿ, ಇದು ನವಿಲುಗರಿ ಗೊತ್ತಲ್ವಾ, ಕೃಷ್ಣನಿಗೆ ರಾಮನಿಗೆ ಪ್ರಿಯವಾದದ್ದು ಮತ್ತು ಲಕ್ಷ್ಮಿಯ ಸಂಕೇತ, ಹಾಗಾಗಿ ನವಿಲುಗರಿ ಇಟ್ಕೊಂಡಿದ್ದೀನಿ. ಇದು ತಿರುಪತಿಗೆ ನಮ್ಮ ಮನೆಯವರು ಹೋಗಿದ್ರು, ಆಗ ಲಕ್ಷ್ಮಿ ಫೋಟೋ ತೊಗೊಬಂದಿದ್ರು, ಗಜಲಕ್ಷ್ಮಿ ಅಮ್ಮ. ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಇಷ್ಟು ನನ್ನ ಒಂದು ಪೂಜಾ ಮಾಡ್ಕೊಳ್ಳೋ ಇದು ಫೋಟೋ ಆಗಲಿ ಏನೇ ಇದು ನೋಡಿ, ಇಷ್ಟು ನಂದು ಇದೆ ಫ್ರೆಂಡ್ಸ್. ಹಾಗೆ ಇದು ನಮ್ಮ ಮನೆ ದೇವರ ಒಂದು ಅಂತರಕಾಯಿ ಅಂತೀವಲ್ಲ, ಅದು ನಾನು ಇಲ್ಲೇ ಕಟ್ಕೊಂಡು ಪೂಜೆ ಮಾಡ್ಕೊತೀನಿ ಫ್ರೆಂಡ್ಸ್. ಮತ್ತು ಕೆಳಗೆ ಒಂದು ಹುಂಡಿ ಮತ್ತು ಭಗವದ್ಗೀತೆ ಇದೆ. ಇಲ್ಲಿ ನಾನು ಚಿಕ್ಕದೊಂದು ಭಗವದ್ಗೀತೆ ಇದೆ, ಅದನ್ನು ಯಾವಾಗಾದರೂ ಇಟ್ಕೊಂಡು ಓದೋದಕ್ಕೆ ಅಲ್ಲಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ನಾನು ರಾಮನ ಒಂದು ನಾಮನೂ ಬರ್ಕೊತೀನಿ ಫ್ರೆಂಡ್ಸ್, ಅದನ್ನು ಇಲ್ಲಿದೆ ಇಟ್ಟಿದ್ದೀನಿ. ಎಲ್ಲ ಈ ಥರ ಇಟ್ಕೊತೀನಿ ಫ್ರೆಂಡ್ಸ್. ನೋಡಿ, ಇದು ಎಣ್ಣೆ ಬಾಟಲ್ಸು ಮತ್ತು ತುಳಸಿ ಮತ್ತು ಗಿಡ ದೀಪ ಇಲ್ಲಿಟ್ಟಿದ್ದೀನಿ. ಮತ್ತು ಇಷ್ಟು ನನ್ನ ಒಂದು ಐಟಮ್ಸ್ ಫ್ರೆಂಡ್ಸ್. ಇದು ಗೊತ್ತಲ್ಲ ನೋಡಿ, ಹಂಗದಾರ ನೂಲ್ದಾರ ಅಂತಾರಲ್ಲ, ಅದು ಇಲ್ಲೇ ಇಟ್ಕೊತೀನಿ. ಬುಕ್ಸ್ ಫ್ರೆಂಡ್ಸ್, ಇದು ಗೊರವನಹಳ್ಳಿಗೆ ಹೋದಾಗ ತೊಗೊಂಬಂದಿರೋದು, ಈ ಥರನೇ ಇಟ್ಕೊಂಡಿದ್ದೀನಿ. ಇಷ್ಟು ನನ್ನ ಪೂಜಾ ಒಂದು ಐಟಮ್ಸ್ ಫ್ರೆಂಡ್ಸ್. ನೋಡಿ, ಈ ಥರನೇ ನಂದು ಎಲ್ಲ. ಭಾಳ ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ಮಾಡ್ತೀನಿ ಇಷ್ಟ. ಹಾಗಾಗಿ ಇಷ್ಟಪಟ್ಟು ಮಾಡೋ ಕೆಲಸ ಯಾವತ್ತೂ ಕಷ್ಟ ಆಗಲ್ಲ, ಹಾಗಾಗಿ ಮಾಡ್ಕೊಳ್ಳಿ. ಇದೇ ಅಂತಲ್ಲ, ಯಾವುದೇ ಆಗಲಿ ಒಳ್ಳೆಯದನ್ನು ಇಷ್ಟಪಟ್ಟು ಮಾಡಿದಾಗ ನಮಗೆ ಒಳ್ಳೆಯದೇ ಆಗುತ್ತೆ ಫ್ರೆಂಡ್ಸ್. ಸರ್ವೇ ಜನ ಸುಖಿನೋ ಭವಂತು. ಹೋಗಿ ಬರ್ತೀನಿ friends. Please subscribe and like ಮಾಡಿ. ಆದಷ್ಟು ಏನಾದರೂ ಗೊಂದಲಗಳಿದ್ದರೆ ಕಾಮೆಂಟ್ಸಲ್ಲಿ ತಿಳಿಸಿ, ಹೇಳ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್, ಧನ್ಯವಾದಗಳು.